ನನ್ನ ಹಕ್ಕು ಆ್ಯಂಡ್ ಆ್ಯಸ್ ಎ ಸಿಟಿಸನ್ ನನ್ನ ರೆಸ್ಪಾನ್ಸಿಬಿಲಿಟಿ ಕೂಡ ಅದು ಒನ್ ಅವರಲ್ಲ ಅರ್ಧ ಗಂಟೆ ಅಲ್ಲ ಒನ್ ಅವರ್ ಟೂ ಅವರ್ ಆದರೂ ಕೂಡ ಕ್ಯೂವಲ್ಲಿ ನಿಂತು ನನ್ನ ಹಕ್ಕನ್ನು ಚಲಾಯಿಸಬೇಕು ಸೊ ನಾನು ನನ್ನ ಹಕ್ಕನ್ನು ಚಲಾಯಿಸಿದ್ದೀನಿ ಯಾರ್ಯಾರು ಮನೇಲಿದ್ದೀರಾ ದಯವಿಟ್ಟು ತಾವೆಲ್ಲ ಬಂದು ತಮ್ಮ ಹಕ್ಕನ್ನು ಚಲಾಯಿಸಿ ಯಾರು ಇಷ್ಟ ಯಾರು ಸೊಸೈಟಿಗೆ ಒಳ್ಳೇದು ಮಾಡ್ತಾರೋ ಯಾರು ನಿಮ್ಗೆ ಒಳ್ಳೆಯವರು ಅನ್ನಿಸ್ತಾರೋ ಅವ್ರಿಗೆ ಬಂದು ಓಟನ್ನು ಹಾಕಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಬೇಕು ನೋಡ್ತಾ ಇದ್ದೀನಿ ನಾನು ಎಲ್ಲ ಕಡೆ ಹೆಚ್ಚೆಚ್ಚು ವೋಟಿಂಗ್ ಆಗಬೇಕು ಅಂತ ಎಲೆಕ್ಷನ್ ಕಮಿಷನ್ ಇರ್ಬೋದು ಕೆಲವು ಸಂಘ ಸಂಸ್ಥೆಗಳಿರ್ಬೋದು ಎಲ್ಲ ಕೆಲಸ ಮಾಡ್ತಿದ್ದಾರೆ ನಾನು ಖುಷಿಯಾಗಿದ್ದು ಬೆಳಗ್ಗೆ ಕಾರಲ್ಲಿ ಬರ್ತಾ ನೋಡಿದೆ ಒಂದು ಕಡೆ ನೃತ ನೃಪತುಂಗ ರಸ್ತೆಯಲ್ಲಿ ನಿಸರ್ಗ ಗ್ರ್ಯಾಂಡನ್ನು ಅವರು ಓಟ್ ಹಾಕ್ಕೊಂಡು ಬಂದರೆ ಅವ್ರಿಗೆ ಫ್ರೀ ಊಟ ತಿಂಡಿ ಕಾಫಿ ಎಲ್ಲ ಕೊಡ್ತಾರೆ ಅಂತ ಸೊ ಆ್ಯಸ್ ಎ ಸಿಟಿಜನ್ ಅವರವ್ರ ರೆಸ್ಪಾನ್ಸಿಬಿಲಿಟಿಗಳು ರೆಸ್ಪಾನ್ಸಿಬಿಲಿಟಿಗಳು ಎಲ್ಲ ಮಾಡ್ತಿದ್ದಾರೆ ಸೊ ದಯವಿಟ್ಟು ಎಲ್ಲ ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಬಂದು ವೋಟನ್ನು ಮಾಡಿ ನೀವು ವೋಟರ್ಸ್ ಖುಷಿಯಿಂದ ಬಂದು ಹಾಕಬೇಕು ನಮ್ಮ ರೈಟ್ಸನ್ನು ನಾವು ಚಲಾಯಿಸ್ತಿದ್ದೀವಿ ಅಂತ ಪ್ಲಸ್ ನಾವು ಬೆಳಗ್ಗೆ ನ್ಯೂಸ್ ಚಾನಲ್ಸಲ್ಲಿ ನೋಡ್ತಾ ಇದೆ ಹಿರಿಯ ನಾಗರಿಕರೇ ಹೆಚ್ಚೆಚ್ಚು ಕ್ಯೂವಲ್ಲಿ ನಿಂತು ಬಂದು ತಮ್ಮ ಹಕ್ಕನ್ನು ಚಲಾಯಿಸ್ತಾಯಿದ್ರು ವೋಟಿಂಗ್ ಮಾಡ್ತಾಯಿದ್ರು ಅವರು ಎಲ್ರಿಗೂ ನಿಜವಾಗೂ ಆ್ಯಸ್ ಎ ಯೂತ್ ನಾವುಗಳು ಥ್ಯಾಂಕ್ ಯು ಅಂತ ಹೇಳಬೇಕು ನಾನು ಬೆಳಗ್ಗೆನೆ ಯಾಕೆ ಬಂದೆ ಅಂದರೆ ಅಟ್ಲೀಸ್ಟ್ ನಮ್ಮನ್ನು ನೋಡಿ ನಮ್ಮ ನಮ್ಮನ್ನು ಇಷ್ಟಪಡೋರು ನಮ್ಮ ಫಾಲೋಯರ್ಸು ಬಂದು ದಯವಿಟ್ಟು ವೋಟ್ ಮಾಡಿ ಆ್ಯಂಡ್ ವೋಟ್ ಮಾಡಿರೋರು ಯಾರಿಗು ಮಾಡಿಲ್ಲವೋ ದಯವಿಟ್ಟು ವೋಟ್ ಮಾಡಿ ಅಂತ ಹೇಳಲಿ ಅಂತ ಎಕ್ಸ್ಪೆಷಲಿ ಯೂತ್ಸ್ ದಯವಿಟ್ಟು ಬಂದು ಎಲ್ಲರೂ ವೋಟ್ ಮಾಡಬೇಕು ಇಫ್ ಯು ಸಿ ತುಂಬ ಖುಷಿ ಆಯ್ತು ನನಗೆ ನಾನು ಹೇಳ್ದನಲ್ಲ ಅವಲ್ಲ ಬಂದು ನೋಡಿದ ತಕ್ಷಣ ದೊಡ್ಡ ಕ್ಯೂ ನೋಡಿ ನನಗೆ ಭಾಳ ಖುಷಿ ಆಯಿತು ಅದರಲ್ಲೂ ಹಿರಿಯರು ಎಲ್ಲರೂ ಒಂದಷ್ಟು ಹಿರಿಯರೇ ಬಂದು ನಿಂತಿದ್ರು ಆ್ಯಂಡ್ ಸಿಕ್ಸ್ಟಿ ಪ್ಲಸ್ ಅವ್ರಿಗೆ ನಾನೇ ಒಂದಷ್ಟು ಜನನ ಮುಂದೆ ಕಳಿಸ್ತೀನಿ ಹೋಗಿ ವೋಟ್ ಮಾಡಿ ಅಂತ ಸೊ ಮೋರ್ ದೆನ್ ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ ಅನ್ನೋದಕ್ಕಿಂತ ನಮ್ಮ ಓಟನ್ನು ನಾವು ವೇಸ್ಟ್ ಮಾಡಲಿಲ್ಲ ನಾಳೆ ದಿನ ಏನಾದರೂ ನಮಗೆ ಬೇಕು ಅಂದರೆ ಹಕ್ಕಿಂದ ಕೇಳ್ಬೋದು ಈ ಕೆಲಸ ಆಗಿಲ್ಲ ಮಾಡಿರಿ ಅಂತ ಅದು ಮನ್ಸಾಕ್ಷಿ ಇರ್ಬ ಮನ್ಸಾಕ್ಷಿಯಿಂದ ಮನಸ್ಸಿಂದ ಕೇಳಬೇಕು ಅಂದರೆ ಓಟ್ ಮಾಡಿರಬೇಕು ಓಟ್ ಮಾಡಿದೆ ಅವರು ಅದು ಮಾಡಿಲ್ಲ ಇದು ಮಾಡಿಲ್ಲ ಸೋಷಿಯಲ್ ಮೀಡಿಯಾಲಿ ಮೀಡಿಯಾಗಳಲ್ಲಿ ಹೇಳೋದಕ್ಕಿಂತ ಓಟ್ ಮಾಡ್ಬಿಟ್ಟು ಕೇಳಿದ್ರೆ ಅದಕ್ಕೊಂದು ವ್ಯಾಲ್ಯೂ ಜಾಸ್ತಿ ಇರುತ್ತೆ